ಗುರುಗಳೇ, ಕ್ಷೇತ್ರ ಮಹಿಮೆ ವಿಭಾಗದಲ್ಲಿ ಇವತ್ತು ಯಾವ ಕ್ಷೇತ್ರಕ್ಕೆ ನಮ್ಮ ಪಯಣ?
ಯಾವ ಕ್ಷೇತ್ರಕ್ಕೆ ನಮ್ಮ ಪಯಣ? ಹಿನ್ನೆಲೆಯಾಗಿ ಒಂದು ಕಥೆ ನೋಡ್ಬಿಡೋಣ. ಸುಮಾರು ಒಂದು 10-12 ಸಾವಿರ ವರ್ಷದ ಹಿಂದೆ ಹೋಗ್ಬಿಡೋಣ. ಚಂದ್ರವಂಶದ ಒಬ್ಬ ರಾಜ, ಅವನಿಗೆ ಬಹಳ ಪ್ರಖ್ಯಾತಿ ಇತ್ತು. ಹೆಸರು ಆಮೇಲೆ ಹೇಳ್ತೀನಿ, ರಾಜನ ಹೆಸರು ಎಲ್ಲರಿಗೂ ಗೊತ್ತಿರೋದೆ. ತುಂಬ ಪ್ರಖ್ಯಾತಿ ಇತ್ತು ಅವನಿಗೆ. ಬಹಳ ಶ್ರೇಷ್ಠನಾದ ರಾಜ, ಪ್ರಜಾಪಾಲನೆಯಲ್ಲಿ ಆಸಕ್ತ, ಸಕಲ ವಿದ್ಯಾ ಪ್ರವೀಣ, ಶೂರ, ಧೀರ, ವೀರ, ಗಂಭೀರ, ಸುಂದರ, ಸುಕುಮಾರ, ಶ್ರೀಮಂತ, ಧೀಮಂತ, ರೂಪವಂತ, ಕೀರ್ತಿಮಂತ, ಎಲ್ಲ ವಿಶೇಷಣಗಳನ್ನು ಹಚ್ಚಬಹುದಾಗಿರ್ತಕ್ಕಂಥ ರಾಜ. ಭೀಷ್ಮಕ ಅಥವಾ ಭೀಮಕ ಅನ್ನುವಂತಹ ವಿದರ್ಭ ರಾಜಕುಮಾರಿಗೆ ಅವನ ಮೇಲೆ ಬಹಳ ಮೋಹ ಆಯಿತು. ಹಂಸದ ಕೈಲಿ ಸಂದೇಶವನ್ನು ಕೊಟ್ಟು ಕಳಿಸಿ ಅವನನ್ನು ಸ್ವಯಂವರಕ್ಕೆ ಕರೆಸ್ಕೊಂಡು ಅವನನ್ನು ಮದುವೆ ಮಾಡ್ಕೊಳ್ತಾಳೆ ಆಕೆ. ಅವಳ ಸೌಂದರ್ಯ ಕೂಡ ಅದ್ಭುತವಾಗಿರ್ತಕ್ಕಂಥದ್ದು. ಅದು ತುಂಬ ದೊಡ್ಡದಾಗಿದೆ ಕತೆ, ನಾನು ಆದಷ್ಟು ಶಾರ್ಟ್ ಕಟ್ ಮಾಡ್ತಾ ಇದ್ದೀನಿ. ಅನಂತರದಲ್ಲಿ ಅವಳನ್ನು ಮದುವೆ ಆಗಬೇಕು ಅಂಥೇಳಿ ಇಂದ್ರಾದಿ ದೇವತೆಗಳು ಕೂಡ ಆ ಚಂದ್ರವಂಶದ ರಾಜನ ರೂಪವನ್ನೇ ಧಾರಣೆ ಮಾಡಿ ಸ್ವಯಂವರಕ್ಕೆ ಬಂದು ಕೂತಿರ್ತಾರೆ. ಆದರೆ ಅವಳು ಬಂದು ಭಗವಂತನ ಸ್ಮರಣೆ ಮಾಡ್ತಾಳೆ. ಆ ಸ್ಮರಣೆ ಮಾಡಿದಂಥ ಸಂದರ್ಭದಲ್ಲಿ 4 ಜನ ಅದೇ ರಾಜನಂಥ ರಾಜರು ಸಾಲ ಕೂತ್ಬಿಟ್ಟಿದ್ದಾರೆ. ಈಕೆ ಯಾರನ್ನು ಇಷ್ಟಪಟ್ಟಿದ್ದಾಳೆ ಆ ರಾಜ ಇದ್ದಾನಲ್ಲಿ, ಅವನ ಜೊತೆಲಿ ಇನ್ನು 3 ಜನ ಕೂತ್ಬಿಟ್ಟಿದ್ದಾರೆ. ಅವನಂತೆ ರೂಪ, 100ಕ್ಕೆ 100, ವ್ಯತ್ಯಾಸವೇ ಇಲ್ಲ. ಅವಳೇನು ಮಾಡ್ತಾಳೆ, ಇದೇನಿದು, ಯಾರನ್ನು ಎಲ್ಲರೂ ಇವನಂಗೆ ಇದ್ದಾರಲ್ಲ, ಅವಳು ಹಿಂಗೆ ಕಾಲು ನೋಡಿದರೆ ಒಬ್ಬನ ಕಾಲು ಮಾತ್ರ ನೆಲಕ್ಕೆ ಟಚ್ ಆಗಿದೆ, ಇನ್ನು 3 ದೇವತೆಗಳು ಅಂತ ಏನು ಬಂದಿದ್ರು ಅವರ ಕಾಲು ನೆಲಕ್ಕೆ ಸ್ಪರ್ಶ ಆಗಿರೋದಿಲ್ಲ. ಆವಾಗ ಇವಳಿಗೆ ಗೊತ್ತಾಗುತ್ತೆ ಭೂಸ್ಪರ್ಶ ಮಾಡುವಂತಿಲ್ಲ ದೇವತೆಗಳು. ಹಾಗಾಗಿ ಇದು ಈ 3 ಜನ ತಾನಿಷ್ಟಪಟ್ಟ ವ್ಯಕ್ತಿಗಳಲ್ಲಿ ಇದ್ದಂಥವ್ರು ಅಲ್ಲ ಅಂತ ಆಕೆ ತೀರ್ಮಾನ ಮಾಡಿ ಆ ರಾಜನಿಗೆ ಮಾಲೆಯನ್ನು ಹಾಕ್ತಾಳೆ. ಮದುವೆ ಆಗುತ್ತೆ, ತುಂಬ ಪ್ರಚಂಡ ಭಾಳ ಒಳ್ಳೆ ರೀತಿಯಲ್ಲಿ ಜೀವನ ಆಗುತ್ತೆ. ಕಾಲಾನಂತರದಲ್ಲಿ ಇವತ್ತು ಯಾವ ವಾರ ಹೇಳಿ? ಶನಿವಾರ ಅಲ್ವಾ?
ಶನಿವಾರ.
ಕಾಲಾನಂತರದಲ್ಲಿ ಅವ್ರು ಹೆಗಲೇ ಇರ್ತಾರೆ ಮಹಾತ್ಮರು ಅವನಿಗೆ.
ಶನಿ ಮಹಾತ್ಮ.
ಹಾಂ, ಏನಾಯಿತು ಪರಿಣಾಮ? ಅದಕ್ಕೆ ಹಿಂದಿನ ಒಂದು ಘಟನೆ ಏನಪ್ಪ ಅಂದರೆ, ಒಂದು ದಿನ ಆ ಶನಿ ಮಹಾತ್ಮ ಹೆಗಲೇರೋದಕ್ಕಾಗಿ ಸಮಯ ಕಾಯ್ತಾ ಇದ್ದ. ಇವನು ಆಚಾರವಂತ, ಪಕ್ಕಾ ಎಲ್ಲ ಯಾವ್ಯಾವ ಕೆಲಸಗಳನ್ನು ಯಾವ್ಯಾವ ರೀತಿ ಮಾಡಬೇಕೋ 100ಕ್ಕೆ 100 ಅದನ್ನು ಆಚಾರಗಳನ್ನು ಪಾಲನೆ ಮಾಡ್ತಿದ್ದವನು. ಒಂದು ದಿನ ರಾತ್ರಿ ಬಹಳ ಗಡಿಬಿಡಿಯಿಂದ ಭೋಜನಕ್ಕೆ ಬರುವಂಥ ಸಂದರ್ಭ, ಅಂದರೆ ಹಿಂದೆ ರಾತ್ರಿ ಊಟ ಮಾಡ್ತಿರಲಿಲ್ಲ. ನಮ್ಮಲ್ಲಿ ಈಗ 3 ಹೊತ್ತು 4 ಹೊತ್ತು 5 ಹೊತ್ತೆಲ್ಲ ಆಹಾರ ಬಂದಿದೆ, ಬಿಟ್ಟಾಕೋಣ. ಶಾಸ್ತ್ರೀಯವಾಗಿ ಬೆಳಗ್ಗೆ 10 ಗಂಟೆಗೆ ಊಟ ಶಾಸ್ತ್ರೀಯವಾಗಿ, ಸಾಯಂಕಾಲ 5 ಗಂಟೆಗೆ ಲಘು ಆಹಾರ, ಉಪಾಹಾರ, ಭೋಜನ 10 ಗಂಟೆಗೆ, ಸಾಯಂಕಾಲ ಉಪಹಾರ, ರಾತ್ರಿ ಅಂದರೆ ಸೂರ್ಯಾಸ್ತ ಆದ ಮೇಲೆ ಸೂರ್ಯೋದಯ ಆಗುವಲ್ಲಿವರೆಗೆ ಆಹಾರ ತಗೊಳ್ಳೋದಿಲ್ಲ.
ಊಟ ಇಲ್ಲ.
ನಮ್ಮಲ್ಲಿ ಭಾರತೀಯ ಸಂಪ್ರದಾಯದಲ್ಲಿ ಇರಲಿಲ್ಲ ಹಿಂದೆ, ಈಗಲೂ ಕೆಲವರು ಅದನ್ನು ತರ್ತಾ ಇದ್ದಾರೆ. ಒಳ್ಳೆಯ ಒಂದು
ಹೌದು, ಅಭ್ಯಾಸ, ಒಳ್ಳೆ ಅಭ್ಯಾಸ.
ಹೌದು, ಒಳ್ಳೆಯ ಅಭ್ಯಾಸ ಅದು. ಇವನು ಏನು ಮಾಡ್ತಾನೆ, ಪ್ರದೋಷ ಕಾಲದಲ್ಲಿ ಆಹಾರ ಸ್ವೀಕಾರ ಮಾಡಲಿಕ್ಕೆ ತಡ ಆಗೋಯ್ತು, ಕತ್ಲಾದ್ಮೇಲೆ ಮತ್ತೆ ತಿನ್ನೋ ಹಂಗಿಲ್ವಲ್ಲ, ಗಡಿಬಿಡಿಯಿಂದ ಕೈಕಾಲು ತೊಳ್ಕೊಂಡು ಹೋಗುವಾಗ ಹಿಮ್ಮಡಿ ತೊಳ್ಕೊಳ್ಳೋದು ಮರ್ತು ಬಿಡ್ತಾನೆ.
ಹ್ಮ್
ಜಸ್ಟ್ ಒಂದು ಸಣ್ಣ ಆಚಾರದಲ್ಲಿ ವ್ಯತ್ಯಾಸ ಆಯಿತು, ರಪ್ ಅಂತ ಹೆಗಲೇರ್ಬಿಡ್ತಾನೆ ಮಹಾತ್ಮ.
ಹ್ಮ್ ಹ್ಮ್
ಆ ನಂತರದಲ್ಲಿ ಆ ರಾಜನಿಗೆ ತಮ್ಮನ ಜೊತೆಯಲ್ಲಿ ಪಗಡೆ ಆಡ್ತಾನೆ, ಅಲ್ಲಿ ಸೋಲ್ತಾನೆ, ರಾಜ್ಯನೆಲ್ಲ ಕಳ್ಕೊಳ್ತಾನೆ, ಹೆಂಡತಿ ಜೊತೆ ಕಾಡಿಗೆ ಹೋಗ್ತಾನೆ. ಕಾಡಿನಲ್ಲಿ ಕೂಡ ಹೆಂಡತಿ ಕಷ್ಟಪಡೋದನ್ನು ನೋಡಲಿಕ್ಕಾಗದೆ ಇವನ ಹೊಟ್ಟೆಗೇನು ಗತಿ ಇಲ್ಲದೆ ಕಾಡಿನಲ್ಲಿರ್ತಕ್ಕಂಥ ಪಕ್ಷಿಗಳನ್ನು ಹಿಡಿಬೇಕು ಅಂತ ಹೇಳ್ಕೊಂಡು ಬಲೆ ರೂಪದಲ್ಲಿ ತನ್ನ ಪಂಚೆಯನ್ನು ಹಾಸಿದರೆ ಪಕ್ಷಿಗಳ ಪಂಚೆಯನ್ನು ಹೊತ್ಕೊಂಡು ಹೋಗ್ಬಿಡ್ತವೆ.
ಅಯ್ಯೋ. ಹ್ಮ್
ಕಡೆಗೆ ಸೀರೆ, ಹೆಂಡತಿ ಸೀರೆಯನ್ನು ಅರ್ಧಕ್ಕೆ ಹರಿದು ಅದನ್ನು ಧಾರಣೆ ಮಾಡ್ತಾನೆ. ರಾತ್ರಿ ಹೊತ್ತು ಬೇಸರದಿಂದ ಎದ್ದು ಹೊರಟು ಹೋಗ್ತಾನೆ. ದಾರಿಯಲ್ಲಿ ಕಾಡಿಗೆ ಚೂರಿತಿರುತ್ತೆ, ಅಲ್ಲೊಂದು ಸರ್ಪ ಇರುತ್ತೆ, ಅದನ್ನು ಬಚಾವ್ ಮಾಡ್ಲಿಕ್ಕೆ ಹೋದ್ರೆ ಅದು ಕಚ್ಚಿಬಿಡುತ್ತೆ.
ಹಾ
ಇವನ ರೂಪ ಬದಲಾವಣೆ ಆಗ್ಬಿಡುತ್ತೆ, ಅಷ್ಟಾವಕ್ರ ವಕ್ರ ವಿಕರಾಳ ಸ್ವರೂಪ ಆಗ್ಬಿಡುತ್ತೆ. ಋತುಪರ್ಣ ರಾಜ ಅಂತ ಹೇಳಿ ಅಯೋಧ್ಯೆಯಲ್ಲಿ ಒಬ್ಬ ರಾಜ ಜೊತೆ ಹೋಗಿ ಸೇರ್ಕೊತಾನೆ. ಅಷ್ಟೊತ್ತಿಗೆ ಇವಳು, ಈ ರಾಣಿ ಕಾಡಿನಲ್ಲಿ ರಾಜನಿಂದ ಬಿಡಲ್ಪಟ್ಟವಳು, ಹೋಗಿ ಮೊದಲು ಚಿಕ್ಕಮ್ಮನ ಮನೆ, ಆನಂತರ ತಂದೆ ಮನೆ ಅಂತ ಸೇರಿ ಆಮೇಲೆ ಏನೇನೋ ಸುಮಾರೆಲ್ಲ ಘಟನೆಗಳೆಲ್ಲ ಭಾಳ ವಿಸ್ತಾರವಾಗಿದೆ. ಅದನ್ನು ಭಾಳ ಶಾರ್ಟ್ಕಟ್ ಮಾಡೋ ಪ್ರಯತ್ನ ಮಾಡಿದ್ದೀನಿ. ಆ ಚಕ್ರವರ್ತಿ ಯಾರಿರ್ಬೋದು ಅಂತ ಅಂದಾಜಾಗಿದೆ ನಿಮಗೆ ಅನ್ಕೋತೀನಿ.
ಹೌದು,
ನಳದಮಯಂತಿಯ ಕಥೆ ಇದು, ಬಹಳ ವಿಸ್ತಾರವಾಗಿದೆ ಅದು, ಭಾಳ ಶಾರ್ಟ್ಕಟ್ ಮಾಡಿದೆ.
ಖಂಡಿತ.
ಆ ನಂತರದಲ್ಲಿ ಏನೇನೋ ಎಲ್ಲ ನಡೀತದೆ. ಕೊನೆಗೆ ಯಾವಾಗ ಕಾರ್ಕೋಟಕ ಕೊನೆಯದಾಗ ಮತ್ತೆ ಕಚ್ಚುತ್ತಾನೆ, ಕಚ್ಚಿದಾಗ ಶನಿ ಮಹಾತ್ಮ ಇಳಿದು ಹೋಗಿರ್ತಾನೆ. ಶನಿ ಸಾಡೆ ಸಾತಿ ಶನಿ ಬಿಟ್ಟಿರ್ತದೆ ಅಷ್ಟೊತ್ತಿಗೆ, 7.5 ವರ್ಷದ್ದು ಎಲ್ಲ ಮುಕ್ತಾಯ ಆಗುತ್ತೆ.
ಹ್ಮ್
ಒದ್ದಾಟ, ತಾನು ಒದ್ದಾಡಿರೋದನ್ನೆಲ್ಲ ನೆನಪು ಮಾಡಿಕೊಂಡು ಆರಾಧ್ಯ ದೇವತೆ ಆಗಿರತಕ್ಕಂತಹ ಚಂದ್ರಶೇಖರ ಅರ್ಥಾತ್ ಶಿವನ ಒಂದು ದೇವಸ್ಥಾನ, ಭವಾನಿಶಂಕರ ಗಿರಿಜಾಶಂಕರ ದೇವಸ್ಥಾನವನ್ನು ಒಂದನ್ನು ನಿರ್ಮಾಣ ಮಾಡಿ, ಅಲ್ಲಿ ಒಂದು ದೊಡ್ಡ ಕೊಳವನ್ನು ಕೂಡ ನಿರ್ಮಾಣ ಮಾಡಿ, ಆ ಶಿವನ ಸನ್ನಿಧಾನದ ಸಮೀಪದಲ್ಲಿ ತನಗೆ 7.5 ವರ್ಷಗಳ ಕಾಲ ಮಹಾನ್ ಕಾಟ ಕೊಟ್ಟಂತಹ ಶನಿ ಮಹಾತ್ಮನ ಒಂದು ವಿಶೇಷವಾಗಿರ್ತಕ್ಕಂಥ ಸನ್ನಿಧಾನವನ್ನು ಕೂಡ ನಿರ್ಮಾಣ ಮಾಡಿದ ಅಂತ ಹೇಳ್ತಕ್ಕಂಥದ್ದು ಇವತ್ತಿನ ಕ್ಷೇತ್ರ ಮಹಿಮೆಯ ಕ್ಷೇತ್ರದ ಹಿನ್ನೆಲೆ.
ಹ್ಮ್
ಇದು ತಿರುನಲ್ಲಾರ್ ಅಂಥೇಳಿ
ಯಾವ ಕ್ಷೇತ್ರ? ಓ, ವಿಶಾಖಪಟ್ಟಣ.
ವಿಶಾಖಪಟ್ಟಣದ ಸಮೀಪದಲ್ಲಿರ್ತಕ್ಕಂಥ ಕಾರೈಕಲ್ ನಗರದ ಸಮೀಪದಲ್ಲಿರ್ತಕ್ಕಂಥ ತಿರುನಲ್ಲಾರ್ ಕ್ಷೇತ್ರದಲ್ಲಿ ಇರ್ತಕ್ಕಂಥ ಶನಿಯ ಆ ಒಂದು ಕ್ಷೇತ್ರದ ಮಹಾತ್ಮೆ ಇದು.
ಹ್ಮ್
ಅಂತಹ ದೊಡ್ಡ ನಳಮಹಾರಾಜನಿಗೆ ಕೂಡ ಬಿಡಲಿಲ್ಲ.
ಹ್ಮ್
ಉಜ್ಜಯಿನಿಯನ್ನು ಆಳ್ತಾ ಇದ್ದಂತಹ ವಿಕ್ರಮಾದಿತ್ಯ ರಾಜ, ವಿಕ್ರಮಾರ್ಕ ಅಂತ ಹೇಳ್ತಾರೆ, ಸೂರ್ಯವಂಶದ ರಾಜ ಅವನು, ಅವನನ್ನು ಕೂಡ ಅತಿಯಾಗಿ ಕಾಡಿದಂಥದ್ದು ಶನಿಯ ಮಹಾತ್ಮೆಯಲ್ಲಿ ಬರ್ತದೆ.
ಹ್ಮ್
ಅದೆಲ್ಲ ಬಹಳ ವಿಸ್ತಾರವಾಗಿದೆ.
ಹ್ಮ್
ನಾವು ಆದಷ್ಟು ನಮಗೆ ಸಮಯದ ಅಭಾವ ಬೇರೆ ಇರ್ತದೆ ಅಲ್ಲ, ನಮಗೆ ಅದನ್ನೆಲ್ಲ ಹೇಳಿ ಮುಗಿಸ್ಕೋಬೇಕು.
ಹ್ಮ್
ಸಮಯ ಸನ್ನಿವೇಶಕ್ಕೆ ತಕ್ಕಂತೆ ನಾವು ಕಥೆಯನ್ನು ಸ್ವಲ್ಪ ಮಟ್ಟಿಗೆ ಶಾರ್ಟ್ಕಟ್ ಮಾಡಿರ್ತೇವೆ ಅಷ್ಟೇ.
ಹ್ಮ್.
ಗುರುಗಳೇ, ಇಂದಿನ ದೋಷ ಪರಿಹಾರ ವಿಭಾಗದಲ್ಲಿ ನೀವು ಹೇಳ್ತಾ ಇದ್ರಿ ಬಹಳ ವಿಶೇಷವಾಗಿ ತಿರುನಲ್ಲಾರ್ ಕ್ಷೇತ್ರದ ಕುರಿತಾಗಿ.
ಹೌದು, ತಿರುನಲ್ಲಾರ್ನಲ್ಲಿ ಶನಿ ಮಹಾತ್ಮ.
ಅಲ್ಲಿ ನಳಮಹಾರಾಜ ಒಂದು ಪ್ರತ್ಯೇಕವಾಗಿ ಶನಿ ಮಹಾದೇವನಿಗೋಸ್ಕರ ಒಂದು ದೇವಸ್ಥಾನವನ್ನ ಕಟ್ಟಿಸಿರುವಂಥದ್ದು ಅಂತ.
ಹೌದು,
ಯಾರೆಲ್ಲರೂ ಹೋಗಬೇಕು ಅಂದ್ರೆ, ಈಗ ಶನಿದೇವ ನಮ್ಮ ಒಂದು ರಾಶಿ ನಕ್ಷತ್ರಕ್ಕೆ ಬಂದಿದ್ದಾನೆ ಅಂದಾಗ ಹೋಗ್ಬೇಕಾ, ಅಥವಾ ಅದು ಕಳೆದು ಹೋಗ್ತಿರೋ ಸಮಯಕ್ಕೆ ಹೋಗ್ಬೇಕಾ, ಅಥವಾ ತುಂಬಾ ಪೀಕಲ್ಲಿರೋ ಸಮಯಕ್ಕೆ ಹೋಗ್ಬೇಕಾ?
ವಿಷಯ ಏನು ಅಂತಂದರೆ, ತಿರುನಲ್ಲಾರ್ ಕ್ಷೇತ್ರದಲ್ಲಿ ಅಂತಲ್ಲ, ಎಲ್ಲೇ ಇರಲಿ ಶನಿಯ ಕ್ಷೇತ್ರಕ್ಕೆ ಹೋಗ್ತಕ್ಕಂಥದ್ದು ಯಾವಾಗ, ಅದರಲ್ಲೂ ವಿಶೇಷವಾಗಿ ತಿರುನಲ್ಲಾರ್ನ ವಿಚಾರ ಇವತ್ತು ಬಂದಿರೋದ್ರಿಂದ ಯಾವ ಸಂದರ್ಭವನ್ನು ಅವನು ಎದುರಿಸ್ದ, ವಿಶೇಷವಾಗಿ ನಳನ ಕಥೆಯನ್ನು ನಾವು ನೋಡಿದಾಗ ಆತ ಒಬ್ಬ ಅಧಿಕಾರಸ್ಥ ಚಕ್ರವರ್ತಿ.
ಹ್ಮ್
ಏನೇನನ್ನು ಕಳ್ಕೊಂಡ ಅವನು? ಮೊಟ್ಟ ಮೊದಲನೇದಾಗಿ ಅವನು ವಿವೇಕವನ್ನು ಕಳ್ಕೊಂಡ.
ಹ್ಮ್
ಎರಡನೇದಾಗಿ ಮಾಡಬಾರ್ದು ಕೆಲಸವನ್ನು ಮಾಡ್ದ, ದ್ಯೂತವನ್ನು ಆಡ್ದ, ಅದರಲ್ಲಿ ಏನೇನನ್ನು ಹಾಕಬಾರ್ದು ಎಲ್ಲವನ್ನು ಹಾಕ್ದ. ಪುಣ್ಯ ಧರ್ಮರಾಯ ನಂಗೆ ಹೆಂಡತಿ ಒಂದು ಹಾಕಲಿಲ್ಲ, ಮತ್ತು ಎಲ್ಲವನ್ನು ಹಾಕಿ ಅವನು ಕಳ್ಕೊಂಡ.
ಹ್ಮ್
ಆ ನಂತರದಲ್ಲಿ ಪುನಃ ಮತ್ತೆ ಎಲ್ಲವನ್ನು ಪ್ರಾಪ್ತಿ ಮಾಡಿಕೊಂಡ. ಅದಕ್ಕಿಂತ ಮಧ್ಯದಲ್ಲಿ ಆತ ಅನುಭವಿಸಿದ್ದೆಷ್ಟು? ಶರೀರದ ಇಡೀ ಸಂಪೂರ್ಣ ದೇವತೆಗಳು ಕೂಡ ಅಸೂಯೆ ಪಡುವಷ್ಟು ಸೌಂದರ್ಯ ಅವನಿಗಿತ್ತು ಅಂತ ಹೇಳುತ್ತೆ. ರೂಪವಂತ ಅವನು, ಪ್ರಚಂಡ ಚಕ್ರವರ್ತಿ, ಚಂದ್ರವಂಶದ ದೊರೆ, ರಾಜ. ಅಂಥವನೊಬ್ಬ ಸರ್ವಸ್ವವನ್ನು ಕಳ್ಕೊಂಡು ಭಿಕಾರಿಯಾಗಿ ಕಾಡು ಮೇಡು ಅಲಿಯುವಂಥ ಪರಿಸ್ಥಿತಿ ಬಂತು ಅಂತ ನಾವು ಕಥೆಯಲ್ಲಿ ಕೇಳ್ತೇವೆ. ಹಾಗೆ ಶನೈಶ್ಚರನ ಪ್ರಕೋಪದಿಂದ ಏನೇನಾಗಬಹುದು ಅಂತಂದರೆ, ಪ್ರಾಣ ಸಂದೇಹಂ ಮಾನಹಾನಿ ಧನಕ್ಷಯಂ ಅಂತ ಹೇಳುತ್ತೆ ಜ್ಯೋತಿಷ್ಯದಲ್ಲಿ. ಮಾನಹಾನಿ ಆಗ್ತಕ್ಕಂಥ ಅನೇಕ ಘಟನೆಗಳು ಶನಿಯ ಮೂರು ರೀತಿಯ ಭಾವದಲ್ಲಿ ಆ ಶನಿಯನ್ನು ನಾವು ನೋಡಬೇಕು ಅಂತ ಸಾಡೆ ಸಾತಿಯ ಸಂದರ್ಭದಲ್ಲಿ ಬರುತ್ತೆ, ಪಂಚಮ ಶನಿಯಲ್ಲಿ ಬರುತ್ತೆ, ಅಷ್ಟಮ ಶನಿಯಲ್ಲಿ ಬರುತ್ತೆ. ಈ ಮೂರು ರೀತಿಯ ಕ್ರಮ, ಪಂಚಮ ಶನಿ, ಅಷ್ಟಮ ಶನಿ, ಸಾಡೆ ಸಾತಿ. ಅಂದರೆ ಜನ್ಮರಾಶಿಯಿಂದ 5ನೇ ರಾಶಿ, 8ನೇ ರಾಶಿ, ಇದೆರಡನ್ನು ಪಂಚಮ ಅಷ್ಟಮ ಅಂತ ಹೇಳ್ತೇವೆ. ಇದಲ್ಲದೆ 12ನೇ ರಾಶಿ ಮತ್ತು ಜನ್ಮರಾಶಿ ಮತ್ತು 2ನೇ ರಾಶಿಯಲ್ಲಿದ್ದ ಈ ಮೂರು ರಾಶಿಗಳಲ್ಲಿ 30 30 30 ತಿಂಗಳ ಕಾಲ ನಡೆಯುವಂಥದ್ದನ್ನು ನಾವು ಸಾಡೆ ಸಾತಿ ಅಂತ ಕರಿತೇವೆ. ಈ ಸಂದರ್ಭದಲ್ಲಿ ಮಾನಹಾನಿ ಆಗ್ತಕ್ಕಂಥದ್ದು ಅನೇಕ ರೀತಿಯಲ್ಲಿ ಮಾನಹಾನಿ ಆಗ್ತದೆ. ದುಡ್ಡು ಕಾಸಿನ ವಿಚಾರದಲ್ಲಿ ಆಗ್ಬೋದು, ಕೌಟುಂಬಿಕವೂ ಆಗ್ಬೋದು, ಸಾಂಸಾರಿಕವೂ ಆಗ್ಬೋದು, ಉದ್ಯೋಗದಲ್ಲಿ ಆಗ್ಬೋದು, ವ್ಯಾಪಾರ ವ್ಯವಹಾರದಲ್ಲಿ ಆಗ್ಬೋದು, ಅಧಿಕಾರದಲ್ಲಿದ್ದವರಿಗೆ ಆಗಬಹುದು, ಅಥವಾ ಕಲಾವಿದರಿಗೂ ಅವರ ವೃತ್ತಿ ಕ್ಷೇತ್ರದಲ್ಲಿರಬಹುದು. ಬೇರೆ ಬೇರೆ ಎಲ್ಲ ರೀತಿಯಲ್ಲೂ ಸಹ ಏರಿಳಿತ ಬೇಕಾದಷ್ಟು ರೀತಿಯಲ್ಲಿ ಆಗಬಹುದು. ಏರಿಕೆ ಆದರೆ ನಮಗೇನು ಅನಿಸಲ್ಲ ಜೀವನದಲ್ಲಿ. ವೃದ್ಧಿ ಆದರೆ ಏನಾರು ಕಷ್ಟ ಅನಿಸುತ್ತೇನು? ವೃದ್ಧಿ ಆದರೆ ಏನು ಕಷ್ಟ ಅನಿಸಲ್ಲ ಮನುಷ್ಯನಿಗೆ. ಹಾನಿಯಾದಾಗಲೇ ತನಗೆ ಕಷ್ಟ ಬಂದಿದೆ ಅನ್ನುವಂಥದ್ದು. ಹಾಗಾಗಿ ಈ ಎಲ್ಲ ರೀತಿಯ ಮಾನಹಾನಿಗಳಿಂದ ನಾವು ಏಳಿಗೆಯನ್ನು ಹೊಂದಲಿಕ್ಕೋಸ್ಕರವಾಗಿ ಅಥವಾ ಮಾನವಂತರಾಗಲಿಕ್ಕೋಸ್ಕರವಾಗಿ ಅಥವಾ ಆಗಿರ್ತಕ್ಕಂಥ ಮರ್ಯಾದೆ ಅಥವಾ ಮಾನಸಿಕವಾಗಿರ್ತಕ್ಕಂಥ ಒಂದು ಹಿನ್ನಡೆ, ಖಿನ್ನತೆ, ದುಃಖ, ದಾರಿದ್ರ್ಯ ಇತ್ಯಾದಿಗಳ ನಿವೃತ್ತಿಗೋಸ್ಕರವಾಗಿ ಆರಾಧನೆಯನ್ನು ಮಾಡ್ತಕ್ಕಂಥದ್ದು. ಎರಡನೇದು ಧನಕ್ಷಯ. ಧನ ಅಂದರೆ ನಮ್ಮಲ್ಲಿ ಅನೇಕರು ಏನು ತಿಳ್ಕೊಂಡಿದ್ದಾರೆ, ಬರೀ ದುಡ್ಡು ಅಂತ. ದುಡ್ಡು ಅಂದರೆ ಧನ ಅಲ್ಲ, ಇಲ್ಲಿ ಧನ ಅಂದರೆ ಸಂಪತ್ತು ಅಂತ ಅರ್ಥ. ಎಲ್ಲ ರೀತಿಯ ಸಂಪತ್ತು ಕ್ಷೀಣಿಸಿ ಹೋಗ್ಬೋದು. ಅವನಿಗೆ ಅಧಿಕಾರವೂ ಸಂಪತ್ತೇ ಅಲ್ವ, ನಳನಿಗಿದ್ದಿದ್ದು. ರೂಪ ಸಂಪತ್ತಲ್ವ, ಆರೋಗ್ಯ ಸಂಪತ್ತಲ್ವ, ಹೆಂಡತಿ ಸಂಪತ್ತಲ್ವ, ವಸ್ತ್ರ ಕೂಡ ಪಾರಿವಾಳಗಳು ಕಚ್ಕೊಂಡು ಹೋದು ವಸ್ತ್ರ ಸಂಪತ್ತಲ್ವ, ಪ್ರತಿಯೊಂದು ಸಂಪತ್ತೇ. ಹೀಗೆ ಎಲ್ಲವನ್ನು ಕ್ಷಯ ಕಳ್ಕೊಳ್ತಕ್ಕಂಥ ಒಂದು ಪರಿಸ್ಥಿತಿಯನ್ನು ಆತ ಎದುರಿಸಿದ. ಹಾಗೆ ಈ ಶನೈಶ್ಚರನ ಬಾಧೆಯಿಂದ ಈ ರೀತಿಯಾಗಿ ಯಾವ್ಯಾವ ಸಂಪತ್ತುಗಳನ್ನೆಲ್ಲ ನಾವು ಕಳ್ಕೊಳ್ತಕ್ಕಂಥ ಒಂದು ಸ್ಥಿತಿ ಬಂದಿರ್ತದೆಯಲ್ಲ, ಈ ಎಲ್ಲ ಸ್ಥಿತಿಗಳಿಂದ ನಮ್ಮನ್ನು ನಾವು ಬಚಾವು ಮಾಡಿಕೊಂಡು ನಮ್ಮನ್ನು ನಾವು ರಕ್ಷಣೆ ಮಾಡಿಕೊಳ್ಳಿಕ್ಕೆ ಬೇಕಾಗಿರ್ತಕ್ಕಂಥದ್ದು ಕೇವಲ ದೈವಾನುಗ್ರಹ. ಉದಾಹರಣೆಗೆ ಹೇಳ್ತೀನಿ, ಒಂದು ಮಗು ಏನೋ ಒಂದು ಸಣ್ಣ ತಪ್ಪು ಮಾಡಿಬಿಟ್ಟಿರುತ್ತೆ. ತಾಯಿ ಆದವಳು ಏನು ಮಾಡ್ತಾಳೆ, ಒಂದು ಎರಡು ಏಟು ಹಾಕ್ತಾಳೆ. ಏಟು ಹಾಕಿದ ಕೂಡಲೇ ಹೆಚ್ಚಾಗಿ ಮಕ್ಕಳಲ್ಲಿ ಎರಡು ಥರದ ಸ್ವಭಾವ ಇರುತ್ತೆ. ಒಂದು, ಆ ಮುಗ್ಧತೆಯಲ್ಲೂ ಕೂಡ ಅಮ್ಮನ ಮೇಲಿನ ಒಂದು ಆಪ್ಯಾಯತೆ ಇರುತ್ತೆ. ತನಗೆ ಮುಗ್ಧತೆ, ಭಯ ಇದೆಲ್ಲದರ ಮಧ್ಯದಲ್ಲಿ ಅಮ್ಮನ ಮೇಲಿನ ಆಪ್ಯಾಯತೆಗಿಂತ ಹೆಚ್ಚು ಭಯ ಅನ್ನುವಂಥದ್ದು ಕಾಡುವಂಥದ್ದು ಒಂದು ಸ್ವಭಾವ ಮಕ್ಕಳಿಗಿರುತ್ತೆ. ಯಾವಾಗ ಅಮ್ಮನ ಮೇಲೆ ಅತಿರೇಕವಾದಂಥ ಒಂದು ಪ್ರೀತಿ ಮಮತೆ ಇರುತ್ತೆ ಅಂಥ ಟೈಮಲ್ಲಿ ಅಮ್ಮ ಎರಡು ಹೊಡೆದಂಗು ಗಟ್ಟಿಯಾಗಿ ಅಮ್ಮನ ಕಾಲನ್ನೇ ಹಚ್ಕೋತಾರೆ. ಮಕ್ಕಳ ಸ್ವಭಾವ ಅದು. ತಾಯಂದರು ಅಥವಾ ತಂದೆ ಗದರಿದ್ರೆ ಹೋಗಿ ಮೊದಲು ಅವರನ್ನೇ ಗಟ್ಟಿಯಾಗಿ ಇಟ್ಕೊಳ್ಳೋದು, ಹೊಡಿಬೇಡ ನಾನು ಹೊಡಿಬೇಡ ಅಂತ ಗಟ್ಟಿಯಾಗಿ ಕಾಲಿಟ್ಕೊಳ್ತಾರೆ. ಸಾರಿ ತಪ್ಪಾಯಿತು ಕಾಲಿಟ್ಕೊಳ್ಳಲ್ಲ, ಇಟ್ಕೊಳ್ತಾವಲ್ಲ. ನಮ್ಮ ಮಕ್ಕಳು ನಿಮ್ಮ ಮಕ್ಕಳು ಎಲ್ಲರೂ ಮಾಡೋದು ಅದನ್ನೇ ಅಲ್ವೇ.
ಹೌದು
ಹಾಗೆ ಯಾವಾಗ ನಾವು ಭಗವತ್ ಶಕ್ತಿಗೆ ಸರೆಂಡರ್ ಆಗ್ತೇವೆ, ಶರಣಾಗತರಾಗ್ತೇವೆ, ಯಾವತ್ತು ನಮ್ಮ ತಾದಾತ್ಮ್ಯತೆಯನ್ನು ಅದಕ್ಕೆ ಒಪ್ಪಿಸ್ತೇವೆ, ಸಂಪೂರ್ಣ ಶರಣಾಗತಿ ಅಂತಕ್ಕಂಥದ್ದೇ ದ್ರೌಪದಿ ಕಥೆಯನ್ನು ಹೇಳಿದ್ದೆ ನಾನು ಹಿಂದಿನ ಸಂಚಿಕೆಯಲ್ಲಿ. ಅದು ಇಲ್ಲಿ ಮತ್ತೆ ಲಿಂಕ್ ತಗೋಬೇಕು, ಅಲ್ಲಿ ಮುಗ್ದಿರಲಿಲ್ಲ, ಇಲ್ಲಿ ಮುಂದುವರ್ಸೋಣ ಅಲ್ವಾ?
ಹೌದು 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 ಗುರುಜಿ.
ಏನಾಯಿತು? ಪತಿಗಳೈವರು ಸತ್ಯ ವ್ರತಕ್ಕಾಗಿ ಸುಮ್ಮನಿರುತ್ತಾರೆ ಅತಿ ಕ್ಲೇಶಗೊಳುತಿಗಳು ವಿದುರ ಭೀಷ್ಮಾದಿಗಳು, ಸುತನ ಮೇಲನ ಮೋಹದೊಳಗಂಜಿ ಕುಳಿತಿರುವ ಗತ ವಿಲೋಚನ ಮಾವನಯ್ಯ. ಕೃಷ್ಣನ್ ಸ್ಮರಣೆ ಮಾಡ್ತಾಳೆ. ಇಂತೆನುತ್ತ ದ್ರೌಪದಿಯು ಮೊರೆಯಿಡುವ ದನಿ ಕೇಳಿ ಅಂತರಾತ್ಮಕ ಕೃಷ್ಣ ದ್ವಾರಕಾಪುರದೊಳಗೆ ಕಾಂತ ರುಕ್ಮಿಣಿ ಸತ್ಯಭಾಮೆಯರೊಡನೆ ಏಕಾಂತ ಭಾವದೊಳಿರಲು ಅಂತ ಬರುತ್ತೆ.
ಹ್ಮ್
ಕುಮಾರವ್ಯಾಸನ ಬಹಳ ಅದ್ಭುತವಾಗಿದೆ ಅದು. ಹಾಗೆ ಅವಳು ಸಹ ಸಂಪೂರ್ಣ ಎಲ್ಲಿವರೆಗೆ ಪ್ರಯತ್ನ ಪಡ್ತಾ ಇದ್ದಳೋ ಅಲ್ಲಿವರೆಗೂ ಕೂಡ ದುಶ್ಯಾಸನನ ಹಾರಾಟ ಜೋರಿತ್ತು.
ಹ್ಮ್
ಯಾವಾಗ ಸಂಪೂರ್ಣ ಶರಣಾಗತಳಾಗಿ ಅವಳ ಕೈಗಳನ್ನು ಮೇಲೆತ್ತು ಬಿಡ್ತಾಳೆ, ವಸ್ತ್ರವನ್ನು ಕೂಡ ಕೈ ಬಿಡ್ತಾಳೆ ಆಕೆ.
ಹ್ಮ್
ವಸ್ತ್ರವನ್ನು ಕೈಬಿಟ್ಟು ಎರಡೂ ಕೈಗಳನ್ನು ತಲೆ ಮೇಲೆ ಎತ್ತಿ ಗೋವಿಂದ ಕೃಷ್ಣ ದ್ವಾರಕಾವಾಸಿ, ನನ್ನ ರಕ್ಷಣೆ ಮಾನದ ಜವಾಬ್ದಾರಿ ನಿಂದು ಅಂತ. ಅವನು ಬಟ್ಟೆಗಳನ್ನು ಕಿತ್ತಾಕ್ತಾನೆ. ಈ ಸಿನಿಮಾದಲ್ಲಿ ಬರೋ ರೀತಿಯಲ್ಲಿ ಎಳಿತಾ ಹೋಗ್ತಾರೆ. ಅವಳು ಈಗ ಒಬ್ಬರು ನಮ್ಮ ಬಟ್ಟೆ ಎಳಿತಾರೆ ಹೇಳೋದು ನಾವು ಉಲ್ಟಾ ತಿರುಗ್ತೀವಲ್ವ, ಇವಳು ಅದಕ್ಕೆ ಸರಿಯಾಗಿ ಅವನಿಗೆ ಬಿಚ್ಚೋದಕ್ಕೆ ಈಸಿಯಾಗಿ ಹಂಗೆ ತಿರುಗ್ತಾಳಲ್ವ ಸೀರಿಯಲ್ನಲ್ಲೆಲ್ಲ. ಒಂಚೂರು ಗಮನಿಸಿದವಲ್ಲಿ ಗೊತ್ತಾಗುತ್ತೆ. ವಾಸ್ತವಾಂಶ ಏನಾಯಿತು ಅಂದರೆ, ದುಶ್ಯಾಸನ ಆಕೆ ಮೈಮೇಲಿಂದ ಬಟ್ಟೆಯನ್ನು ಕಿತ್ತು ಬಿಸಾಕ್ತಾನೆ. ಏಕವಸನಧಾರಿ, ಏಕವಸ್ತ್ರಾವ ವಿವಸ್ತ್ರಾವ, ನಿನ್ನ ಮೈ ಮೇಲೆ ಬಟ್ಟೆ ಇದ್ರೆಷ್ಟು ಇಲ್ದಿದ್ರೆಷ್ಟು ಅಂತ ಹೇಳಿರ್ತಾನೆ ಅವನು. ಯಾರು? ಕರ್ಣ ಕೂಡ ಹೇಳಿರ್ತಾನೆ. ನಾವೆಲ್ಲರೂ ಕರ್ಣನ ಭಾಳ ಕೊಂಡಾಡ್ತೀವಿ. ಕರ್ಣನ ದುಷ್ಟತನ ನೋಡಿದ್ರೆ ಗೊತ್ತಾಗ್ತದೆ ಅಲ್ಲಿ. ಅದೆಲ್ಲ ಮಹಾಭಾರತ ಓದೋರಿಗೆ ಮಾತ್ರ ಗೊತ್ತು, ಬಿಟ್ಟಾಕೋಣ ಆ ವಿಷಯ ನಮಗೆ ಬೇಡ. ಒಟ್ಟಾರೆ ದ್ರೌಪದಿಯ ಸಂಪೂರ್ಣ ಶರಣಾಗತಿ ಆದ ನಂತರದಲ್ಲಿ ಎಷ್ಟು ಬಾರಿ ಅವನು ಬಟ್ಟೆಯನ್ನು ಎಳೆದು ಹಾಕಿದ್ರು ರಾಶಿ ಬೀಳುವಷ್ಟು ಬಟ್ಟೆ ಬಿತ್ತೆ ಹೊರತು ದ್ರೌಪದಿ ಮೇಲಿನ ಬಟ್ಟೆ ಮಾತ್ರ ಬದಲಾಗಲಿಲ್ಲ. ಅವನು ಎಳೆದಾಕಿದ್ದಷ್ಟೇ ಬಂತು, ಅವಳ ಮೈ ಮೇಲೆ ಬಟ್ಟೆ ಹಾಗೆ ಇತ್ತು ಅಂತ ಬರ್ತದೆ. ಹೀಗೆಲ್ಲ ಅಂದರೆ ಯಾಕೆ ಈ ಮಾತನ್ನು ಉದಾಹರಣೆಯಾಗಿ ಕೊಟ್ಟೆ ಅಂತಂದರೆ, ಸಂಪೂರ್ಣವಾಗಿರ್ತಕ್ಕಂಥ ಶರಣಾಗತಿಯನ್ನು ನಾವು ದೈವಶಕ್ತಿಗೆ ಮಾಡಿದಾಗ ಅಥವಾ ನಾವು ನಡ್ಕೊಂಡಾಗ ನಮ್ಮ ಸಂಪೂರ್ಣವಾದ ರಕ್ಷಣೆಯ ಜವಾಬ್ದಾರಿಯನ್ನು ದೈವಶಕ್ತಿ ನಿಭಾಯಿಸ್ತದೆ.
ಗುರುಗಳೇ, ನೀವು ಈಗ ಹೇಳ್ತಿರುವಾಗ ನಾನು ನಿನ್ನೆ ಏನು ನೆನಪಿಸ್ಕೊಂಡೆ ಅದನ್ನು ಹೇಳ ಬಯಸ್ತೀನಿ. ಏನಂದ್ರೆ, ಅಶರೀರವಾಣಿಯಲ್ಲಿ ಕೃಷ್ಣ ಪರಮಾತ್ಮ ಬಂದು ದ್ರೌಪದಿಗೆ ಹೇಳ್ತಾನಂತೆ, ನೀನ್ ಏನನ್ನ ಕೊಟ್ಟಿದ್ಯೋ ಅದನ್ನೇ ಪಡ್ಕೊಳ್ತಾ ಇದ್ಯಾ ಅಂತ. ನೆನೆಸ್ಕೋ ಒಮ್ಮೆ ನೀನ್ ಯಾರಿಗೋ ವಸ್ತ್ರದಾನ ಮಾಡಿದ್ಯಾ, ಎಲ್ಲ ಇರುವಾಗ ಕೊಡೋದು ದಾನವಲ್ಲ, ಬಹಳ ಕ್ಲಿಷ್ಟಕರ ಪರಿಸ್ಥಿತಿಯಲ್ಲಿ ಕೊಡೋದು ದಾನ ಅಂತ. ಯಾರೋ ಒಬ್ಬ ಸಾಧುಗಳು ಪೂಜೆ ಮಾಡಿಬಿಟ್ಟು ನದಿಗೆ ಇಳಿತಾರೆ. ಅಲ್ಲಿ ಸಂಧ್ಯಾ ವಂದನೆ ಏನೋ ಮಾಡೋ ಸಮಯದಲ್ಲಿ ಅವರ ಕೌಪಿನ ಕಳಚಿ ಹೋದಾಗ ಎಲ್ಲರೂ ನಗ್ತಿರುವಾಗ ಈಕೆ ಮಾತ್ರ ಹೋಗಿ ವಸ್ತ್ರವನ್ನ ಕೊಟ್ಟಿರ್ತಾಳೆ. ಅದಕ್ಕಾಗಿ ನಿನಗೆ ಈಗ ಮಾನ ಉಳಿದಿದೆ ಅಂದ್ರೆ ಅರ್ಥಾತ್ ನೀವಾಗ್ಲೇ ಹೇಳಿದ ಹಾಗೆ ನಾವ್ ಎಷ್ಟೇ ಕಷ್ಟದಲ್ಲಿದ್ರೂ ಕೂಡ ಧರ್ಮದ ಹಾದಿಯನ್ನ ಬಿಡದೆ ನಾವು ಹಿಂದೆ ಒಳ್ಳೇದ್ ಮಾಡಿದ್ರೆ ಅದು ಪುನರಾವರ್ತನೆಯಾಗಿ ನಮಗ್ ಬರತ್ತೆ.
ಹಾಂ, ಇದು ಸತ್ಯದ ವಿಷಯ. ಇದ್ರ ಜೊತೆ ಇನ್ನೊಂದು ಪಾಯಿಂಟ್ ನಾನು ಸೇರಿಸ್ಬಿಡ್ತೀನಿ, ಚಿಕ್ಕದಾಗಿ ಹೇಳ್ತೀನಿ, ಜಾಸ್ತಿ ಟೈಮ್ ತಗೊಳ್ಳಲ್ಲ.
ಹಾ ಹ್ಮ್
ವಿಷಯ ಏನಂತಂದರೆ, ಶಿಶುಪಾಲ ಸಂಹಾರದ ನಂತರದಲ್ಲಿ ಆ ಚಕ್ರವನ್ನು ವಾಪಸ್ ತಗೊಳ್ತಕ್ಕಂಥ ಸಂದರ್ಭ ಕೃಷ್ಣನ ಕೈಗೆ ಬಂದು ಚಕ್ರ ಸೇರುವಾಗ ಚಕ್ರದ ತುದಿತಾಗಿ ಆ ತುದಿ ಬೆರಳಿನ ತುದಿ ಗಾಯವಾಗಿ ರಕ್ತ ಬರ್ತದೆ.
ಹ್ಮ್ ಕೈ ಗಾಯ ಆಗತ್ತೆ. ಹ್ಮ್
ಆಗ ದ್ರೌಪದಿ ಏನು ಮಾಡ್ತಾಳೆ ಅಂದರೆ, ಸೀರೆ ಸೆರಗಿನ ತುದಿಯನ್ನು ಹರಿದು ಅಲ್ಲಿ ಆ ಒಂದು ಕೊಯ್ದಿರ್ತಕ್ಕಂಥ ಜಾಗಕ್ಕೆ ಈಕೆ ಆ ರೇಷ್ಮೆ ಬಟ್ಟೆಯನ್ನು ಸುತ್ತಾಳೆ, ದುಕ್ಕೂಲ ವಸ್ತ್ರವನ್ನು.
ಆ ಕಾರಣಕ್ಕೂ ಕೊಟ್ಟಿದ್ದಾನೆ.
ಆಗ ಕೃಷ್ಣ ಏನು ಒಂದು ಮಾತು ಹೇಳ್ತಾನೆ ಇಲ್ಲಿ.
ಹ್ಮ್
ಕೃಷ್ಣ ಏನು ಹೇಳ್ತಾನೆ ಅಂತಂದರೆ, ಇವತ್ತು ನಾನು ನಿನ್ನ ಋಣಕ್ಕೆ ಬಿದ್ದುಬಿಟ್ಟೆ ದ್ರೌಪದಿ, ಇವತ್ತು ನಾನು ನಿನ್ನ ಋಣಕ್ಕೆ ಬಿದ್ದುಬಿಟ್ಟೆ.
ಹ್ಮ್
ಸಮಯ ಬಂದಾಗ ಇಲ್ಲಿ ಎಷ್ಟು ಸುತ್ತಿದೆಯಲ್ಲ ಬಟ್ಟೆ, ಈ ಬಟ್ಟೆಯ ಒಂದೊಂದು ನೂಲಿಗೂ ನಾನು ನಿನಗೆ ಋಣ ತೀರಿಸ್ತೀನಿ ಅಂತ.
ಹ್ಮ್ ಓ.